ಅಲ್ಲ,
ಬೇರೆ ಬೇರೆ ಸ್ಥಾನಗಳಲ್ಲಿ ಅದೇ ರೀತಿ ತೆಗೆದು ಬರ್ತಾರೆ. ನಿನ್ನೆ ಹೋಗಿದ್ದು ಯಾವುದು ಬೇಸರಿ? ಇಲ್ಲ ಅಲ್ಲ.
ಸರ್.
ಚೂರು ಇಂಚು ಬಲೆ, ಚೂರು ಇಂಚು ಬಲೆ, ಇಂಚು ಬಲೆ. ಅದೇ ಒಂದು ಒಂದು ನೀವು ಸ್ವಲ್ಪ ಬ್ಯಾಕ್ ಹೋಗು.
ಮಹಜರ್ ಮಾಡುವಂತ ಕೆಲಸಗಳನ್ನ ಮಾಡ್ತಾರೆ.
ಕೊಟ್ಟಿದ್ದೀನಿ, ಕೊಟ್ಟಿದ್ದೀನಲ್ಲ, ಕೊಟ್ಟಿದ್ದೀನಿ.
ಈಗ ಸದ್ಯದ ಮಟ್ಟಿಗೆ ಈ ಒಂದು ಸ್ಥಳಕ್ಕೆ SIT ತಂಡ ಬಂದಿದೆ.
ಸ್ವಲ್ಪ ಬ್ಯಾಕ್ ತಗೊಳ್ಳಿ, ಬ್ಯಾಕ್ ತಗೊಳ್ಳಿ.
ಅದರಲ್ಲಿ ಎಲ್ಲರೂ ಇದ್ದಾರೆ. ಅದು ಅರಣ್ಯ ಇಲಾಖೆಯ ತಂಡ ಆಗಿರ್ಬೋದು, SIT ಅಧಿಕಾರಿಗಳ ಸ್ವತಃ ತನಿಖಾಧಿಕಾರಿ ಆಗಿರುವಂತಹ ಜಿತೇಂದ್ರ ದಯನ್ ಅವರು, ಅವರ ಜೊತೆಗೆ SIT ಅಧಿಕಾರಿಗಳು, ಅರಣ್ಯ ಇಲಾಖೆಯ ಸಿಬ್ಬಂದಿಗಳು, ಅಧಿಕಾರಿಗಳು, ಅದರ ಜೊತೆಗೆ ಸೋಕೋ ಟೀಮು ಎಲ್ಲರೂ ಈಗ ಬಂದಿರುವಂತದ್ದು.
ಸ್ವಲ್ಪ ಆ ಕಡೆ ಹೋಗು. ಹಂಗಾರೆ ತೆಗಿಬೇಕಲ್ಲ.
ಅವರು ನೇರವಾಗಿ ಈಗ ಮೇಲ್ಭಾಗಕ್ಕೆ ಹೋಗ್ತಾರೆ.
ಓಕೆ ಅಲ್ಲ? ಹ್ಞೂ.
ಅಲ್ಲಿ ಎಲ್ಲೆಲ್ಲಿ ಅಸ್ಥಿಪಂಜರದ ಅವಶೇಷಗಳಿದೆ ಭೂಮಿಯ ಮೇಲ್ಭಾಗದಲ್ಲಿ, ಅದನ್ನ ತೆಗೆಯುವಂತ ಕೆಲಸಗಳನ್ನು ಮಾಡ್ತಾರೆ. ಅದನ್ನು ತೆಗೆದ ಬಳಿಕ ಅಲ್ಲಿ ಸ್ಥಳ ಮಹಜರ್ ಮಾಡಬೇಕಾಗುತ್ತೆ, ಆ ಕೆಲಸವನ್ನು ಮಾಡ್ತಾರೆ. ಜೊತೆಗೆ ಈ ಸಿಕ್ಕಿರುವಂತ ಮೂಳೆಗಳೇನಿದೆ ಅದನ್ನ FSLಗೆ ಕಳಿಸುವಂತ ಕೆಲಸಗಳನ್ನ ಮಾಡ್ತಾರೆ. ಆದ್ರೆ ಎಲ್ಲವೂ ಆರಂಭದಲ್ಲಿ ಉತ್ಖನನ ಆಗುವಂತ ಸಂದರ್ಭದಲ್ಲಿ ಯಾವ ರೀತಿ ಎಲ್ಲ ಕೆಲಸ ಕಾರ್ಯಗಳನ್ನ ಮಾಡಿದ್ರು, ಅದೇ ರೀತಿಯಾದಂತ ಕೆಲಸಗಳನ್ನ ಇವತ್ತು ಮಾಡಬೇಕಾಗುತ್ತೆ.
ಹಲೋ, ಇಲ್ಲಿ ಇವರು ಬಂದಿದ್ದಾರೆ SIT ಅವರು. ಬಂಗ್ಲಾ ಗುಡ್ಡೆ ಮೇಲೆ ಮುಂದೆ.
ಹಾಗಾಗಿ SIT ಅಧಿಕಾರಿಗಳು ಸೇರಿದಂತೆ ಎಲ್ಲರೂ, ಅದು ವೈದ್ಯರಾಗಿರ್ಬೋದು, FSL ನ ತಂಡದ ಸಿಬ್ಬಂದಿಗಳಾಗಿರ್ಬೋದು, ಎಲ್ಲರೂ ಈಗ ಸದ್ಯದ ಮಟ್ಟಿಗೆ ಬಂಗ್ಲಗುಡ್ಡೆಗೆ ಬಂದು ತಲುಪಿದ್ದಾರೆ. ಇನ್ನೇನಿದ್ರು ಅವರು ಈ ಕೆಲಸವನ್ನ ಆರಂಭಿಸುವಂತ ಕೆಲಸಗಳನ್ನ ಮಾಡ್ತಾರೆ. ಯಾರು
ಏನಾದ್ರು?
ಅರಣ್ಯ ಇಲಾಖೆಯ
ಯಾರು ಯಾರು ಆ್ಯಂಕರ್ ಯಾರು? Okay okay.
ಅಲ್ಲಿ ಮೇಲೆ ಏನಿಲ್ಲ, ಅದು ಒಳಗೆ ಹೋಗು. ಹಾಂ, ಎಸ್.
ಮೂಲಕ ಈ ಒಂದು ಪ್ರವೇಶ ಬಂಗ್ಲಗುಡ್ಡವನ್ನ ಪ್ರವೇಶ ಮಾಡುವಂತ ಕೆಲಸವನ್ನ ಮಾಡಲಾಗ್ತದೆ.
ಸೊಸೈಟಿಯ ಪ್ರಮುಖರು ಪ್ರಣವ್ ಮೊಹಂತಿ ಅವರು ಸಭೆಯನ್ನ ಮಾಡ್ತಾರೆ. ಮ್ಯಾರಥಾನ್ ಸಭೆಯಲ್ಲಿ ಒಂದು ನಿರ್ಧಾರ ಮಾಡಲಾಗುತ್ತೆ, ಇಡೀ ಬಂಗ್ಲಗುಡ್ಡ ಕಾಡನ್ನ ಶೋಧ ಕಾರ್ಯ ಮಾಡ್ಬೇಕಂತ ಹೇಳಿ. ಈ ನಿಟ್ಟಿನಲ್ಲಿ ಅರಣ್ಯ ಇಲಾಖೆ, ಸೋಕೋ ಟೀಮ್, ಕಂದಾಯ, ಫಾರೆನ್ಸಿಕ್ ಸೇರಿದಂತೆ ವಿವಿಧ ಇಲಾಖೆಯ ಅಧಿಕಾರಿಗಳ ತಂಡ ಈಗ ಬಂಗ್ಲಗುಡ್ಡ ಕಾಡಿನ ಒಳಭಾಗಕ್ಕೆ ಪ್ರವೇಶವನ್ನ ಮಾಡಿದೆ. ತನಿಖಾಧಿಕಾರಿ ಜಿತೇಂದ್ರ ಕುಮಾರ್ ದಯಾಮ ಅವರ ನೇತೃತ್ವದಲ್ಲಿ ಇಡೀ ತಂಡ ಈಗ ಬಂಗ್ಲಗುಡ್ಡ ಕಾಡಿನ ಸರ್ಚ್ ಅನ್ನ ಮಾಡ್ತಾ ಇರುವಂತದ್ದು. ಯಾಕಂದ್ರೆ ವಿಠಲ್ ಗೌಡ ತಮ್ಮ ಹೂತು ಹಾಕಿದ್ದಾನೆ ಅಂತ ಹೇಳಿ ಚಿನ್ನಯ್ಯ ಹೇಳಿದ್ರು ಕೂಡ ಆತನ ಸುಳ್ಳಿನಲ್ಲಿ ಕೆಲವು ಕೂಡ ಸತ್ಯ ಕೂಡ ಇದೆ ಎಂಬ ಹೇಳಿಕೆಯನ್ನು ಕೊಟ್ಟಿದ್ರು. ಜೊತೆಗೆ ನಾನು ಮಹಜರಿಗೆ ಹೋದಂತಹ ಸಂದರ್ಭದಲ್ಲಿ ಆ ಬಂಗ್ಲಗುಡ್ಡ ಕಾಡಿನ ಪರಿಸರದಲ್ಲಿ ಆ ಅಸ್ಥಿಪಂಜರಗಳು ಅಲ್ಲಲ್ಲಿ ಚದುರಿಕೊಂಡಂತಹ ಸ್ಥಿತಿಯಲ್ಲಿತ್ತು. ಎರಡು ಬಾರಿಯೂ ಹೋದಂತಹ ಸಂದರ್ಭದಲ್ಲಿ ಸುಮಾರು 7 ಸಾಧ್ಯತೆಗಳು ಇವೆ ಅನ್ನೋದನ್ನ ಹೇಳಿರುವಂತದ್ದು. ಈ ನಿಟ್ಟಿನಲ್ಲಿ ಇವತ್ತು ಎಲ್ಲ ರೀತಿಯ ಪ್ರಿಪರೇಷನ್ಗಳನ್ನ SIT ಮಾಡಿಕೊಂಡು ಈಗ ಬಂಗ್ಲಗುಡ್ಡ ಕಾಡಿನ ಒಳಭಾಗಕ್ಕೆ ಹೋಗ್ತಾ ಇರುವಂತಹ ನೇರ ದೃಶ್ಯಗಳನ್ನ ಕೂಡ ನೀವು ಗಮನಿಸ್ತಾ ಇದ್ದೀರಿ. ಆ ಒಂದು ಹಂತದಲ್ಲಿ ಈ ಪ್ರಕರಣದ ನಿರ್ಣಾಯಕವಾದ ಅಂಶ ಇದು ಅಂತ ಹೇಳಿ ಊಹಿಸಬಹುದು. ಯಾಕಂದ್ರೆ ಚಿನ್ನಯ್ಯ ಹೇಳಿದಂತೆ ಆ ಇಡೀ ಕಾಡನ್ನ ಸರ್ಚ್ ಮಾಡಿದ್ರು ಕೂಡ ಕೊಟ್ಟಿರುವಂತದ್ದು. ಕಳೆದ ಕೆಲವು ವಾರಗಳ ಹಿಂದೆ ನಾವು ಇದೇ ದೃಶ್ಯವನ್ನ ಕೂಡ ಗಮನಿಸ್ತಾ ಇದ್ವಿ. ಆ ಮಾಸ್ಕ್ ಮ್ಯಾನ್ ಚಿನ್ನಯ್ಯನನ್ನೇ ಇದೇ ರೀತಿಯಾಗಿ ಆ ಬಂಗ್ಲಗುಡ್ಡ ಕಾಡಿನ 12 ಸ್ಪಾಟ್ಗಳಲ್ಲಿ SIT ಕರ್ಕೊಂಡೋಗಿ ಅಲ್ಲಿ ಮಹಜರು ಕಾರ್ಯವನ್ನ ಕೂಡ ಮಾಡಿತ್ತು. ಆದ್ರೆ ಆ ಬಳಿಕ ಆದಂತಹ ಸನ್ನಿವೇಶಗಳ ಪ್ರಕಾರವಾಗಿ ಚಿನ್ನಯ್ಯ ಹೇಳ್ತಾ ಇರುವಂತದ್ದು ಎಲ್ಲವೂ ಕೂಡ ಸುಳ್ಳು ಎಂಬ ವಾದಕ್ಕೆ ಬರಲಾಯಿತು. ಆದ್ರೆ ಬಳಿಕ ವಿಠಲ್ ಗೌಡ್ರನ್ನ ಕರ್ಕೊಂಡೋಗಿ ಅವರ ಹೇಳಿಕೆ ಯಾವಾಗ ಬಯಲಾಯಿತು ಆ ಸಂದರ್ಭದಲ್ಲಿ ಮತ್ತೆ ಚರ್ಚೆಗಳು ಆರಂಭಗೊಂಡಿತ್ತು. ಯಾಕಂದ್ರೆ ಬಂಗ್ಲಗುಡ್ಡ ಕಾಡಿನಲ್ಲಿ ಈ ರೀತಿಯ ಅವಶ್ಯ ಇರುವಂತದ್ದು SIT ತಂಡ ಜೊತೆಗೆ ಅರಣ್ಯ ಅಧಿಕಾರಿಗಳು ಒಂದು ಸರ್ವೆ ರಿಪೋರ್ಟ್ ಅನ್ನ ಕೂಡ SITಗೆ ಕೊಟ್ಟಿದ್ದಾರೆ. ಯಾಕಂದ್ರೆ ಇಡೀ ಆ ಕಾಡು ಅದು ದಟ್ಟ ಕಾಡು, ದಟ್ಟವಾಗಿ ಬೆಳೆದಿರುವಂತಹ ಕಾಡು, ಯಾರೂ ಕೂಡ ಒಳಗೆ ಹೋಗಿ ಅಲ್ಲಿ ಲೀಲಾಜಾಲವಾಗಿ ಸರ್ಚ್ ಮಾಡೋದು ಅದು ಅಸಾಮಾನ್ಯ. ಹಾಗಾಗಿ ಅಧಿಕಾರಿಗಳ ನೇತೃತ್ವದಲ್ಲಿ, ಅಧಿಕಾರಿಗಳ ಸಮ್ಮುಖದಲ್ಲಿ ಆ ಅರಣ್ಯ
ಅದು ಬಲ್ತಂದೆ ಬರ್ತದೆ. ಹಾಂ, ಅಲ್ಲ, ಇನ್ನೊಂದು ಟ್ರೈಪಾಡ್ ಒಂದು ಪತ್ತು ನಿಮಿಷ 13 ನಂಬರ್, 12 ನಂಬರ್ ಬರೀ ಸೈಡ್ ಮೂಲು ಮೂಲು ರೋಡ್ ರೋಡ್ ಸೈಡ್ ಉಂಟು. ಏನು ಮಾರ ಸರ್, ಒಂದು ನಿಮಿಷ. Okay okay, tripod tripod ಮಾತಾಡಿ, ಟ್ರೈಪಾಡ್ ಟ್ರೈಪಾಡ್ ಸ್ವಲ್ಪ ಸೈಡ್ ಬಿಡು. ಸರ್, ಫೋಕಸ್.
13 ಎಕರೆ ವಿಸ್ತೀರ್ಣ ಇರುವಂತಹ ಕಾಡಿನಲ್ಲಿ ಇಡೀ ಕಾಡನ್ನ ಇವತ್ತು ಜಾಲಾಡಬೇಕು. ಈ ರೀತಿಯಾಗಿ ಸದ್ದಾಗಿರುವುದನ್ನು ನಾವು ಗಮನಿಸ್ತಾ ಹೋಗ್ಬೋದು. ಈ ಕಾಡಿನಲ್ಲಿ ಇವತ್ತು ಅಸ್ಥಿಪಂಜರ ಸಿಗುತ್ತಾ ಅನ್ನುವಂಥ ನಿಟ್ಟಿನಲ್ಲಿ SIT ಕಾರ್ಯಾಚರಣೆಯನ್ನು ಆರಂಭ ಮಾಡಿದೆ. ಸೋಕೋ ಟೀಮ್ ಬಹಳ ಸ್ಪೀಡ್ ಆಗಿ ಕಾರ್ಯಾಚರಣೆ ಆಗ್ತಾ ಇದೆ. ಅಂದ್ರೆ ಇವತ್ತು ಯಾವುದೇ ಕಾರಣಕ್ಕೂ ಕೂಡ ಉತ್ಖನನ ಅನ್ನುವಂತಹ ಮಾದರಿಯ.